ನಮಸ್ಕಾರ. ಈಗ ನಮ್ಮ ವೇದಿಕೆ ಮೇಲೆ ನಮ್ಮ ಖಜಾಂಚಿಯಾದ ನರಸಿಂಹ ಇದ್ದಾರೆ, ಗೌರವ ಅಧ್ಯಕ್ಷರಾದ ಜಗತ್ ಕುಮಾರ್ ಸರ್ ಇದ್ದಾರೆ, ಕಾರ್ಯಾಧ್ಯಕ್ಷರಾದಂಥ ಬಿ ಬಿ ಮೂರ್ತಿ ಇದ್ದಾರೆ, ಇನ್ನೊಬ್ಬ ಕಾರ್ಯಾಧ್ಯಕ್ಷರು ನಮ್ಮ ಎಂ ಎಸ್ ಶಿವಪ್ರಕಾಶ್ ಇದ್ದಾರೆ. ಪತ್ರಿಕಾ ಮಾಧ್ಯಮ ಮಿತ್ರರೇ, ನೋಡಿ, ನಾವು ಈ ಮೈಸೂರು ಯೋಗ ಒಕ್ಕೂಟ 2001ರಲ್ಲಿ ಪ್ರಾರಂಭವಾಗಿ, ಅಂದರೆ 23 ವರ್ಷ ನಿರಂತರವಾಗಿ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೇವೆ. 24 ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತವಾಗಿ ನಾವು ರಥಸಪ್ತಮಿಯ ಒಂದು ಕಾರ್ಯಕ್ರಮವನ್ನು 4ನೇ ತಾರೀಕು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಮೈಸೂರು ಯೋಗ ಒಕ್ಕೂಟ 24 ವರ್ಷ ಪ್ರಾರಂಭವಾಗಿ ಅಂದಿನಿಂದಲೂ ಸಾರ್ವಜನಿಕ ಸೇವೆಯಲ್ಲಿ ತನ್ನದೇ ಆದ ಒಂದು ಛಾಪನ್ನು ಮೂಡಿಸ್ಕೊಂಡು ಬಂದಿದೆ. ಮೊಟ್ಟ ಮೊದಲನೇದಾಗಿ ನಮ್ಮ ಮಕ್ಕಳಲ್ಲಿರ್ತಕ್ಕಂಥ ಒಂದು ಕ್ರಿಯೇಟಿವ್ ಅವರಲ್ಲಿ ತೆಗಿಬೇಕನ್ನೋ ಉದ್ದೇಶದಿಂದ ರಾಜ್ಯ ಮಟ್ಟದ ಚಿತ್ರಕಲಾ ಸ್ಪರ್ಧೆ ನಡೆಸಿದ್ವು. ಆಮೇಲೆ ಭಗವದ್ಗೀತೆ ಕಂಠ ಸ್ಪರ್ಧೆ, ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆ, ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಸಪ್ತಾಹ ಕಾರ್ಯಕ್ರಮವನ್ನ ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇದ್ವಿ. ನಮ್ಮ ಆಯುರ್ವೇದಿಕ್ ಹಾಸ್ಪಿಟ್ಲು ಮತ್ತೆ JSS hospital ಅವರ ಸಹಯೋಗದಲ್ಲಿ ಎಲ್ಲ ನುರಿತ ವೈದ್ಯರನ್ನು ಕರೆಸಿ ಎಲ್ಲ ಏರಿಯಾಗಳಲ್ಲೂ ಕೂಡ ಸಾರ್ವಜನಿಕರಿಗೆ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಕೊಡಿಸಿದ್ವಿ. ಯೋಗದಿಂದ ಆರೋಗ್ಯ ಹೇಗೆ ಉಳಿಸ್ಕೊಳ್ಬೋದು, ಆಮೇಲೆ ದಿನನಿತ್ಯ ಆಹಾರ ಪದ್ಧತಿಯಿಂದ ನಮ್ಮ ಆರೋಗ್ಯವನ್ನು ನಾವು ಹೇಗೆ ಇಂಪ್ರೂವ್ ಮಾಡ್ಕೊಳ್ಬೋದು ಅನ್ನೋ ಉದ್ದೇಶದಿಂದ ಸಾರ್ವಜನಿಕ ಸಾಕಷ್ಟು ಸಾರ್ವಜನಿಕ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಅದೇ ರೀತಿಯಲ್ಲಿ ಏನು 2014ರಿಂದ ಇಂಟರ್ನ್ಯಾಷನಲ್ ಯೋಗ ಡೇ ಅಂತ ಏನಾಯ್ತು, ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಯವರಾದ ಮೋದಿಯವರು ಏನು ಅದನ್ನ ಇಂಟ್ರೊಡ್ಯೂಸ್ ಮಾಡಿದ್ರು, ಅವತ್ತಿಂದ ಇವತ್ತವರೆಗೂ ಮೈಸೂರು ಯೋಗ ಒಕ್ಕೂಟ ಎಲ್ಲ ಯೋಗ ಸಂಸ್ಥೆಗಳಿಗೆ ಒಗ್ಗೂಡಿ ಪ್ರತಿ ಸಾರಿನೂ ಕೂಡ ತನ್ನದೇ ಆದ ಒಂದು ಏನು ಚೈತನ್ಯ ಶಕ್ತಿ ಇದೆ ಅವರ ಜನಗಳ ಸೇರಿಸ್ಕೊಂಡು ಆ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಆಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೇವೆ. ಸೊ ಅದೇ ರೀತಿ ಏನು ಯೋಗ ದಸರಾ ಕಾರ್ಯಕ್ರಮ ನಡೀತದೆ. ಯೋಗ ದಸರಾ 15 ದಿವಸ ನಡೆಯುತ್ತೆ. ಏನು ನಾಡ ಯೋಗ, ಆಮೇಲೆ ಅರಮನೆಯಲ್ಲಿ ಯೋಗ, ಜೈಲಿನಲ್ಲಿ ಯೋಗ, ಈ ತರ ಎಲ್ಲೆಲ್ಲಿ ಅವ್ರದ್ದೊಂದು ಒಂದು ಇದಕ್ಕೆ ಪ್ರೋಟೋಕಾಲ್ ಕೊಟ್ಟಿರ್ತಾರೆ, ಆ ತರ ಎಲ್ಲ ಕಡೆನೂ ನಾವು ಇನ್ವಾಲ್ವ್ ಆಗಿ ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೇವೆ. ಅದೇ ರೀತಿಯಲ್ಲಿ ಈ ವರ್ಷ ಅಂದ್ರೆ ಕಳೆದ 2024 ಡಿಸೆಂಬರ್ 21 ಡೇಟ್ ಅನ್ನ ಇಂಟರ್ನ್ಯಾಷನಲ್ ಮೆಡಿಟೇಷನ್ ಡೇ ಅಂತ ಮಾಡಿದ್ರು. ಸೊ ಅದಿನ್ನೂ ಸೆಂಟ್ರಲ್ ಗೌರ್ಮೆಂಟ್ ಇದರಲ್ಲಿ ಇನ್ನೂ ಅಡಾಪ್ಷನ್ ಆಗಿಲ್ಲ. ಆದ್ರೂ ಕೂಡ ನಾವು ಈಗ ನಮ್ಮ ಬ್ರಹ್ಮಕುಮಾರಿ ಸಮಾಜ ಅವ್ರ ಜೊತೆ ಸೇರ್ಕೊಂಡು ಕಳೆದ ಡಿಸೆಂಬರ್ 21ನೇ ತಾರೀಕು ಏನು ನಮ್ಮ ಮೈಸೂರು ಓಪನ್ ಯೂನಿವರ್ಸಿಟಿ ಅಲ್ಲಿ ಓಪನ್ ಏರ್ ಥಿಯೇಟರ್ ಹತ್ರ ಒಂದು ಅದ್ಭುತವಾದ ಕಾರ್ಯಕ್ರಮ. ಆಕ್ಚುಲಿ 3,000ರಿಂದ 3,500 ಜನ ಸೇರಿದ್ರು. ಅದರಲ್ಲಿ ನಮ್ಮ ಎಲ್ಲ ಮೈಸೂರು ಯೋಗ ಸಂಸ್ಥೆಗಳು ಜೊತೆಗೆ ಮೈಸೂರು ಯೋಗ ಒಕ್ಕೂಟ ತನ್ನದೇ ಆದಂತಹ ಜನಸಂಖ್ಯೆಯನ್ನು ಸೇರಿಸಿಕೊಂಡು ಅದ್ಭುತವಾದ ಕಾರ್ಯಕ್ರಮ ನಡೆಸ್ಕೊಂಡು ಬಂತು. ಅದು ಯಶಸ್ವಿಯಾಗಿ ಆಯಿತು. ಈಗ ಅದಾದ ನಂತರ ಈಗ ಏನು ಫೆಬ್ರವರಿ 4ನೇ ತಾರೀಕು ರಥಸಪ್ತಮಿ ಕಾರ್ಯಕ್ರಮವನ್ನು ಅರಮನೆ ಎದುರುಗಡೆ, ಕೋಟೆ ಆಂಜನೇಯ ದೇವಸ್ಥಾನ ಎದುರುಗಡೆ ಇಟ್ಕೊಂಡಿದ್ದೇವೆ. ಅಲ್ಲೂ ಕೂಡ ಅಷ್ಟೇ, ನಮ್ಮ ಸೆಂಟರ್ಗಳದ್ದು ಅಲ್ಲದೆ ಸಾರ್ವಜನಿಕರು ಬರಲಿ, ಸಾರ್ವಜನಿಕ ಉಪಯೋಗ ಆಗಲಿ. ಅವತ್ತಿನ ದಿವಸನೇ ನಾವು 108 ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಏನು ಉಪಯೋಗ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಅದಕ್ಕೆ ಸ್ಪೀಚ್ ಮಾಡೋಕೆ ಒಬ್ರು ಕರೆಸ್ತಾ ಇದ್ದೇವೆ. ಅದ್ರ ಬಗ್ಗೆ ಮಾತನಾಡ್ತಾರೆ. ನಾವಲ್ಲಿ 108 ಮಂತ್ರಗಳನ್ನ ನಾಲ್ಕು ಭಾಗಗಳಾಗಿ ನಾಲ್ಕು ಜನ ಒಬ್ಬರು ಒಂದೊಂದು ಮಂತ್ರವನ್ನು ಕೊಡ್ತಾರೆ. ಆಮೇಲೆ ಮಧ್ಯೆ ಗ್ಯಾಪ್ ಇರುತ್ತೆ. ಮಧ್ಯದಲ್ಲಿ ಒಂದು 5-5 ನಿಮಿಷ ನಾವು ಟೈಮ್ ತಗೊಂಡು ಡಯಸ್ ಪ್ರೋಗ್ರಾಮ್ ಅನ್ನು ಮಾಡ್ಕೊಳ್ತೀವಿ. ಅತಿಥಿಗಳು ಕರೆದಿರ್ತೀವಿ. ಅಲ್ಲಿಗೆ ಮುಖ್ಯವಾಗಿ ನಮ್ಮ ಅರಮನೆಯ ಉಪನಿರ್ದೇಶಕರಾದಂಥ ಸುಬ್ರಹ್ಮಣ್ಯ ಸರ್ ಬರ್ತಾರೆ, ಅವರು ಉದ್ಘಾಟನೆ ಮಾಡ್ತಾರೆ. ಆಮೇಲೆ ಡಾಕ್ಟರ್ ಎ ಚಂದ್ರಶೇಖರ್, ಗೌರವ ಅಧ್ಯಕ್ಷರು, ಮೈಸೂರು ಯೋಗ ಒಕ್ಕೂಟ, ಅವರ ಅಧ್ಯಕ್ಷತೆಯಲ್ಲಿ. ಮುಖ್ಯ ಅತಿಥಿಯಾಗಿ ಶ್ರೀ ಎಂ.ಸಿ. ಪ್ರಶಾಂತ್ ಕುಮಾರ್ ಅವರು, ಕಾರ್ಯನಿರ್ವಾಹಕ ಸಂಪಾದಕರು, ಕನ್ನಡ ದಿನಪತ್ರಿಕೆ, ಅವರು ಕೂಡ ಬಂದಿರ್ತಾರೆ. ಪ್ರಸ್ತಾವನೆ ನುಡಿಯನ್ನ ನಾನು, ಅಂದರೆ ಮೈಸೂರು ಯೋಗ ಒಕ್ಕೂಟ ದೇವರಾಜ್ ಅವರು ನಡೆಸ್ಕೊಡ್ತೇನೆ. ಮುಖ್ಯ ಅತಿಥಿಗಳಾಗಿ ಅಲ್ಲಿ ಟಿ ಜಲಜ್ ಕುಮಾರ್, ಗೌರವ ಅಧ್ಯಕ್ಷರು, ಮೈಸೂರು ಯೋಗ ಒಕ್ಕೂಟ, ಡಾಕ್ಟರ್ ಬಿ.ಪಿ. ಮೂರ್ತಿ, ಕಾರ್ಯಾಧ್ಯಕ್ಷರು, ಮೈಸೂರು ಯೋಗ ಒಕ್ಕೂಟ, ಶಾಂತಾರಾಮ್, ಕಾರ್ಯಾಧ್ಯಕ್ಷರು, ಮೈಸೂರು ಯೋಗ ಒಕ್ಕೂಟ, ಎಂ.ಎಸ್. ಶಿವಪ್ರಕಾಶ್, ಕಾರ್ಯಾಧ್ಯಕ್ಷರು, ಮೈಸೂರು ಯೋಗ ಒಕ್ಕೂಟ, ಎಂ.ಎಸ್. ರಮೇಶ್ ಕುಮಾರ್, ಉಪಾಧ್ಯಕ್ಷರು, ಮೈಸೂರು ಯೋಗ ಒಕ್ಕೂಟ, ಶ್ರೀಮತಿ ಆಶಾದೇವಿ, ಉಪಾಧ್ಯಕ್ಷರು, ಮೈಸೂರು ಯೋಗ ಒಕ್ಕೂಟ ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಶ್ರೀ ಯೋಗ ಕುಮಾರ್, ಪ್ರಧಾನ ಕಾರ್ಯದರ್ಶಿಗಳು, ಮೈಸೂರು ಯೋಗ ಒಕ್ಕೂಟ, ಇವರು ಎಲ್ಲರೂ ಕೂಡ ಉಪಸ್ಥಿತರಿರ್ತಾರೆ. ಅಲ್ಲಿ ಸನ್ಮಾನ ಸ್ವಲ್ಪ ನಮ್ಮ ಒಂದು ನಾಲ್ಕು ಜನ ಸನ್ಮಾನ ಇಟ್ಕೊಂಡಿದ್ದೀವಿ. ಡಾಕ್ಟರ್ ಕೆ ರುದ್ರರಾಮ್ ವಾಜಪೇಯಿ ಅಂತ ಹಿರಿಯ ಸಮಾಜ ಸೇವಕರು, ಅವ್ರಿಗೂ ಕೂಡ ಸನ್ಮಾನ ಇದೆ. ಸೆಂಥಿಲ್ ಕುಮಾರ್ ನಾರಾಯಣ್ ಅಂತ ಇರ್ತಾರೆ, ಅವ್ರಿಗೂ ಸನ್ಮಾನ ಇದೆ. ಅವರು ಕೂಡ ಉದ್ಯಮಿಗಳು ಮತ್ತು ಸಮಾಜ ಸೇವಕರು. ಶ್ರೀ ಶುಭಮಂಕರ್, ಮ್ಯಾನೇಜಿಂಗ್ ಡೈರೆಕ್ಟರ್, ಸನ್ಪ್ಯೂರ್ ಕೋಲಾರ ಅವರು, ಅವ್ರಿಗೂ ಒಂದು ಸನ್ಮಾನ ಇಟ್ಕೊಂಡಿದ್ವಿ. ಹಿರಿಯ ಯೋಗಾಚಾರ್ಯರಾದಂಥ ನಮ್ಮ ಎಸ್.ವಿ. ಯೋಗ ವೆಂಕಟೇಶಯ್ಯ, ಮಾಜಿ ಅಧ್ಯಕ್ಷರು, ಮೈಸೂರು ಯೋಗ ಒಕ್ಕೂಟ, ಇವರು ಕೂಡ ಸನ್ಮಾನ ಇಟ್ಕೊಂಡಿದ್ದೀವಿ. ಆಮೇಲೆ ನಮ್ಮ ಸದಸ್ಯರು ನಂದಿನಿ ಮೂರ್ತಿ ಅಂತೇಳಿ, ಅವರು ಸ್ವಾಸ್ಥ್ಯ ಮತ್ತು ಆರೋಗ್ಯ ಆಹಾರ ತಜ್ಞರು ಮೈಸೂರು, ಇವರು ಕೂಡ ಸನ್ಮಾನ ಇಟ್ಕೊಂಡಿದ್ವಿ. ಅವತ್ತಿನ ದಿವಸ ನಮ್ಮ ಪತ್ರಿಕಾ ಮಾಧ್ಯಮ ವಿನಂತಿ, ಹೆಚ್ಚಿನ ಜನ ಬರುವಾಗೆ ತಮ್ಮ ಪ್ರೋತ್ಸಾಹ ಬೇಕು. ನಾವು ಯಾವ ರೀತಿ ಅದನ್ನ ಜನಗಳಿಗೆ ಕೊಡ್ತೀರೋ ಅದು ಬಹಳ ಮುಖ್ಯ. ನಾವೇನೇ ಪ್ರಚಾರ ಕೊಟ್ಟರು ಕೂಡ ಇದು ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಏಕೆಂದ್ರೆ ಹೆಚ್ಚಿಗೆ ಜನಕ್ಕೆ ಉಪಯೋಗ ಆಗ್ಬೇಕು.